ಸಾಹಿತ್ಯ ಲೋಕದ ಅಮೂಲ್ಯ ರತ್ನ, ಸರಸ್ವತಿ ಸಮ್ಮಾನ್ ಪುರಸ್ಕೃತ ಪದ್ಮಭೂಷಣ ಡಾ. ಎಸ್. ಎಲ್. ಭೈರಪ್ಪನವರಿಗೆ ವಿವಿಧ ಸಂಘ ಸಂಸ್ಥೆಗಳು, ಗಣ್ಯರ ಸಹಯೋಗದೊಂದಿಗೆ ಸಾರ್ವಜನಿಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಮಂಗಳೂರಿನ ಕೆನರಾ ಹೈಸ್ಕೂಲಿನ ಭುವನೇಂದ್ರ ಸಭಾಭವನದಲ್ಲಿ ಸೆಪ್ಟೆಂಬರ್ 26 ಶುಕ್ರವಾರದಂದು ಡಾ. ಎಸ್. ಎಲ್. ಭೈರಪ್ಪನವರಿಗೆ ಗಾನ ನಮನ, ವೇದ ನಮನ, ನುಡಿ ನಮನ, ರಾಷ್ಟ್ರ ನಮನದ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾಗಿರುವ ಪ್ರದೀಪ್ ಕುಮಾರ್ ಕಲ್ಕೂರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಂಗಳೂರು ರಾಮಕೃಷ್ಣ ಮಠದ ಅಧ್ಯಕ್ಷರಾದ ಸ್ವಾಮಿ ಚೀತಕಾಮಾನಂದಜಿ ಮಹಾರಾಜ್ ಅವರು ತಮ್ಮ ಹಾಗೂ ಭೈರಪ್ಪನವರ ಮೊದಲಿನ ಭೇಟಿ ಹಾಗೂ ನಂತರದ ಘಟನೆಗಳನ್ನು ಮೆಲುಕು ಹಾಕಿದರು.
ಬಂದಿದ್ದು ಆವಾಗ ಬಹಳ ಸಂತೋಷದಿಂದ ಅವ್ರನ್ನ ಮಾತಾಡ್ಸಿದ್ದೆ. ಆ ಫೋಟೋ ಈಗಲೂ ಇದೆ. ನಿಮ್ಮ ಯಾರೋ ಮೊನ್ನೆ ಕಳಿಸ್ಕೊಟ್ರು ಅದನ್ನು, ಆ ಫೋಟೋನ ಕಳಿಸ್ಕೊಟ್ರು ನನಗೆ. ಹಾಗೆ ತಮ್ಮನ್ನು ತಾವು ತೋರಿಸ್ಕೊಂಡು ಸಾಹಿತ್ಯ ಲೋಕದಲ್ಲಿ ಒಂದು ಧ್ರುವತಾರೆಯಾಗಿ ಬೆಳೆದಿರ್ತಕ್ಕಂಥ, ರಾಷ್ಟ್ರಪ್ರೇಮಿ ಆಗಿರ್ತಕ್ಕಂಥ ಎಸ್. ಎಲ್. ಭೈರಪ್ಪನವರಿಗೆ ನಾವು ಕೊಡ್ತಕ್ಕಂಥ ಅವರಿಗೆ ಗೌರವ ಮಾತಿನಿಂದಲ್ಲ, ಹೃದಯದಿಂದ ಅಂತ ಹೇಳ್ತಾ ಅವ್ರನ್ನ ಸ್ಮರಣೆ ಮಾಡೋದು. ದೇವರು ಅವರಿಗೆ ಆ ಸದ್ಗತಿಯನ್ನು ಕೊಡಲಿ. ಈಗಾಗಲೇ ಅವರಿಗೆ ಹೇಳಿದ ಹಾಗೆ ಪರಮಾತ್ಮನಲ್ಲಿ ಅವರಿದ್ದಾರೆ ಅಂತ.
ಶಾಸಕ ವೇದವ್ಯಾಸ್ ಕಾಮತ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರಾದ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್, ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರದ ಅಧ್ಯಕ್ಷರಾದ ಡಾ. ತುಕಾರಾಂ ಪೂಜಾರಿ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್, ಸಂಸ್ಕೃತ ಪಂಡಿತರಾದ ವಿಶ್ವಾಸ್, ವಿಶ್ವ ಹಿಂದೂ ಪರಿಷತ್ ಮುಖಂಡರಾದ MB. Puranik, Canara high school association ಆಡಳಿತ ಮಂಡಳಿಯ ಮಂಗಲ್ಪಾಡಿ ನರೇಶ್ ಶೆಣೈ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ರಚನಾ ಕಾಮತ್, ಪ್ರತಿಭಾ ರೈ, ಅನನ್ಯ ನಾರಾಯಣ್ ಗಾನ ನಮನ ಸಲ್ಲಿಸಿದರು. ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದ ಪ್ರಧಾನ ಅರ್ಚಕರಲ್ಲಿ ಒಬ್ಬರಾದ ವೇದಮೂರ್ತಿ ಡಾಕ್ಟರ್ ಕದ್ರಿ ಪ್ರಭಾಕರ್ ಅಡಿಗ ಅವರು ವೇದ ನಮನ ಸಲ್ಲಿಸಿದರು.